ನಿಂದ್ರಲಾಕ ಭಯ ಪಡ್ತಾರ.
ಹುಚ್ಚ ನನ್ನ ಮಗನ, ನಿನ್ನ ಮುಂದ ಎಂ ಎಲ್ ಎ ಎಂ ಪಿಗಳು ನಿನ್ನ ಮುಂದೆ ನಿಂದ್ರಕ್ಕೆ ಹೆದರ್ತಾರ.
ಹೌದು, ವಾಸನೆ ಬರ್ತೈತೆ ಅಂತೇಳಿ.
ಯಾಕೋ ಮಗನ? ಹೌದು, ಮತ್ತೆ ಕರೆ ಐತೆ, ಅವ ಹೇಳುದ್ರಾಗ ಸುಳ್ಳಿಲ್ಲ.
ಕುಡಿದ್ರಿಂದ ದೊಡ್ಡ ದೊಡ್ಡ ಲಾಭ ಅದಾವ, ನಿಮಗೇನು ಗೊತ್ತೈತ್ರಿ?
ಹಾ,
ಕುಡಿದು ರೋಡ್ ಮ್ಯಾಗ ಹೊಂಟೆ ಅಂದ್ರೆ ಒಂದು ನಾಯಿಗಳು ನಮ್ಮ ಎದುರಿಗೆ ಬರಂಗಿಲ್ರಿ.
ಯಾಕ?
ಯಾಕಂದ್ರ ಕುಡಿದು ಒದ್ದಾಡ್ಕೊತ ಹೋಗ್ತಿರ್ತೇವ್ರಿ. ಅವ್ ಏನ್ ಅನ್ಕೋತ ಗೊತ್ತನ್ರಿ?
ಏನ್ ಅನ್ಕೋತ?
ಈ ನನ್ನ ಮಗ ಹೆಂಗ್ ಬರಾಕತ್ತಾನಂದ್ರ ಮೈ ಮ್ಯಾಗ ಬಿದ್ದನಂದ್ರ ಜೋಲಿ ತಪ್ಪಿ ನಾವೇ ಸತ್ ಹೊಕ್ಕೇವತ್ತು ಓಡಿ ಹೊಕ್ಕವ್ರಿ ಅವ್ ನಾಯಿಗಳು.
ಹೌದು, ಬರೋಬರಿ ಐತೆ.
ಇನ್ನೊಂದು ದೊಡ್ಡ ಲಾಭ ಏನು ಗೊತ್ತನ್ರಿ?
ಇನ್ನೊಂದ್ ಏನ್ ಲಾಭ ಐತಪ್ಪ?
ನಮ್ಮ ಕುಡುಕರಿಗೆ ಕುಡುಕರ ಮನಿಗೆ ಯಾರು ಒಟ್ಟ ತುಡುಗರು ಒಟ್ಟ ಬರಂಗಿಲ್ರಿ.
ಯಾಕ?
ಕುಡುದೆಲ್ಲ ಅಳು ಹಚ್ಚಿರ್ತೇವ, ಅಲ್ಲಿ ಅದಕ್ಕೆ ಮಣ್ಣಾಗ ಬರ್ತಾರೆ ಅವ್ರು.
ಹೌದಪ್ಪ, ಯಪ್ಪ, ಕುಡುಕರಂದ್ರೆ ಹಿಂಗೆ ಹುಚ್ಚು.
ಕುಡಿದ್ರಿಂದ ನಮ್ಮ ಸಂಸಾರ ನಡೆದೈತ್ರಿ ಇವತ್ತು.
ಹೌದಾ? ಹೆಂಗಪ್ಪ?
ಹೌದು, ಡೈಲಿ ಒಂದು ಕ್ವಾರ್ಟರ್ ಕುಡಿತೇವ್ರಿ.
ಒಂದು ಕ್ವಾರ್ಟರ್ ಕುಡಿತಿ, ಒಂದು ಎರಡು ಮೂರು ನಾಲ್ಕು
ತಿಂಗಳಿಗೆ ಎಷ್ಟು ಬಾಟ್ಲಿ ಆಗ್ತಾವ ಲೆಕ್ಕ ಮಾಡ್ತಾರ ಮಾಸ್ತರ್, ಮೂವತ್ತು ಬಾಟ್ಲಿ ಆಗ್ತಾವ್ರಿ.
ಕುಡಿಯವ್ ನೀನೇ ಅಂದ್ಮೇಲೆ ಯಾಕೆ ನಿನಗ ಹತ್ಬೇಕಲ್ಲ?
ಹಾ, ಅದೇ ಮೂವತ್ತು ಖಾಲಿ ಬಾಟ್ಲಿ ಮೊಡ್ಕ ಸಾಮಾನಕ್ಕೆ ಹಾಕಿದ್ರೆ ಮೂವತ್ತು ರೂಪಾಯಿ ಕೊಡ್ತಾರ, ಒಂದ್ ರೂಪಾಯಿ ಅಂತ.
ಹೌದು.
ಅದೇ ಮೂವತ್ತು ರೂಪಾಯಿ ತಗೊಂಡು ರೇಷನ್ ಅಂಗಡಿಗೆ ಹೋದ್ರೆ ಮೂವತ್ತು ಕೆಜಿ ಅಕ್ಕಿ ಕೊಡ್ತಾರ. ನಡೀತೈತಿಲ್ರಿ ಜೀವನ?
ಹೋಗೋ ಮಗನ, ಈಗೆಲ್ಲ ಹೋಗ್ಲಿ, ರೊಕ್ಕ ಹಾಕತ್ತಾರಲೇ, ಅಕ್ಕಿನೂ ಸಿಗೋ ಮಗನ.
ಹಾ, ಹಂಗತ್ತೆ ಮತ್ ನೋಡ್ರಿ, ನಾಳೆ ಬಾಳೋನಾಗ ಹಂಗೆ ಆಯಾರಿ ಅಂತೇಳಿ ಫೋನ್ ಪೇ ಮಾಡ್ಕೊತಿರ್ತೀರಿ ಮತ್ತೆ.
ಹೋಗ್ಲಿನಪ್ಪ, ನಿನಗ ಕ್ವಶನ್ ಕೇಳಕ್ ಆಗಲ್ಲ ನನ್ನ ಕೈಲಿ.
ಏ, ನಾ ಪ್ರಶ್ನೆ ಕೇಳ್ತೀನಿ, ಯಾಕೆ ಕೇಳಬಾರ್ದು, ಯಾಕೆ ಕೇಳಬಾರ್ದು? ನಾ ಪ್ರಶ್ನೆ ಕೇಳವು.
ನೀ ಕೇಳ್ತಿ?
ಹೌದು,
ಕೇಳತ್ತಲ್ಲ, ಹೋಗಿ. ಹಾ, ಕೇಳ, ಹೇಳಲಿ.
ಕೇಳ್ರಿ. ಒಂದ್ ಒಂದ್ ಆಣಿತ್ರಿ, ಆಣಿ.
ಹಾ, ಒಂದಾನಿ ತೊಂದಾನಿ ಒಂದು ಬಾಳೆಹಣ್ಣು ಬಿದ್ದಿತ್ತು.
ಆನಿ ಮುಂದೆ ಒಂದು ಬಾಳೆಹಣ್ಣು ಬಿದ್ದಿತ್ತು. ಆನಿ ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ್ರಿ?
ಹುಚ್ಚ ನನ್ನ ಮಗನ, ಯಾಕಂದ್ರೆ ಆನೆಗೆ ಹೊಟ್ಟೆ ತುಂಬೇತು ಮಗನ, ಹೊಟ್ಟೆ ತುಂಬೇತು.
ಹ್ಮ್, ಹೊಡಿತು ಹೊಡಿತು ಹಂಗಲ್ರಿ ಅದ.
ಹಾ
ಆನೆ ಯಾಕೆ ಬಾಳೆಹಣ್ಣು ತಿನ್ನಂಗಿಲ್ಲ ಅಂದ್ರ ಆ ಬಾಳೆಹಣ್ಣು ಪ್ಲಾಸ್ಟಿಕ್ ಇತ್ರಿ ಅದು.
ಹಾ, ಪ್ಲಾಸ್ಟಿಕ್ ಇಂದಿತ್ತೇನೆಪ್ಪ.
ಮಾಸ್ತರ್, ಇನ್ನೊಂದು ಪ್ರಶ್ನೆ.
ಹಾ, ಕೇಳ.
ಈ ಸಲ ಎರಡು ಆನಿತ್ತು,
ಹಾ, ಈ ಸಲ ಎರಡು ಆನಿತ್ತು, ಎರಡು ಬಾಳೆಹಣ್ಣು ಬಿದ್ದಿತ್ತು.
ಎರಡು ಬಾಳೆಹಣ್ಣು ಬಿದ್ದಿತ್ತು. ಎರಡು ಆನೆ ಎರಡು ಬಾಳೆಹಣ್ಣು ತಿನ್ನಂಗಿಲ್ಲ ಯಾಕ್ರಿ?
ಲೇ, ನಾನು ನಿನ್ನ ಕಣ್ಣಿಗೆ ಹೆಂಗ್ ಕಾಣ್ತೀನಿ?
ಯಾಕ್ರಿ?
ಪದೇ ಪದೇ ಹುಲ್ಲು ಮಾಡಾಕ ನಾ ಕಿವಿಯಾಗಿನ ಹೂವ ಇಟ್ಕೊಂಡೆ ನೀನು.
ಯಾಕ್ರಿ?
ಲೇ, ಅವು ಎರಡು ಬಾಳೆಹಣ್ಣು ಪ್ಲಾಸ್ಟಿಕ್ ತಗೋ ಮಗನ, ಪ್ಲಾಸ್ಟಿಕ್.
ಹ್ಮ್, ಪ್ಲಾಸ್ಟಿಕ್ ಇರ್ತಾವ, ಪ್ಲಾಸ್ಟಿಕ್ ಇತ್ತು. ಬಾಳೆಹಣ್ಣು ಒರಿಜಿನಲ್ಲೇ ಇದ್ದವ್ರಿ.
ಹಾ,
ಈ ಸಲ ಆನಿಗಳ ಪ್ಲಾಸ್ಟಿಕ್ ಇದ್ದು ರೀ.
ಉಲ್ಟಾ ಮಾಡ್ದ, ಉಲ್ಟಾ ಮಾಡ್ದ ಮತ್ತ ಮಗ.
ಮಾಸ್ತರ್, ಲಾಸ್ಟ್ ಒಂದೇ ಪ್ರಶ್ನೆ.
ಇದು ಏನ್ ಉಳಿಸಿ ನನ್ನ ಮರ್ಯಾದೆ ಕೇಳ್ಬಿಡಕ ಹೋಗ್ಲಿ.
ಒಂದು ಬಾವಿ ಇತ್ರಿ, ಬಾವಿ.
ಹಾ, ಏ ಹುಡುಗರ್ನ ಹೆಲ್ಪ್ ಮಾಡ್ತೀರಪ್ಪ ಈ ಸಲ? ನಮ್ಮ ಹುಡುಗರು ಮಾಡ್ತಾರೆ. ಹೇಳ ಮಗನ, ಕೇಳ.
ಒಂದು ಬಾವಿ ಇತ್ರಿ.
ಹಾ, ಒಂದು ಬಾವಿ, ಒಂದು ಬಾವಿ, ನಾಲ್ಕು ಕಪ್ಪಿದ್ದು, ನಾಲ್ಕು ಕಪ್ಪಿ.
ಬಾವ್ಯಾಗ ನಾಲ್ಕು ಕಪ್ಪಿದ್ದು. ನಿಮಗತ್ತೇನು ಇದ್ದು ರೀ? ನಾಲ್ಕು ಕಪ್ಪಿದ್ದು ರೀ, ನಾಲ್ಕು ಕಪ್ಪಿ.
ಹಾ, ನಾಲ್ಕು ಕಪ್ಪಿದು.
ನಾಲ್ಕು ಕಪ್ಪ್ಯಾಗ ಒಂದು ಕಪ್ಪಿ ಸತ್ರ ಎಷ್ಟು ಕಪ್ಪಿ ಉಳಿತಾವ?
ಹುಚ್ಚ ನನ್ನ ಮಗನ, ನಮ್ಮ ಹುಡುಗರು ಹೇಳ್ತಲ್ಲಿ ನಾಲ್ಕು ಕಪ್ಪಿ ಒಳಗೆ ಒಂದು ಕಪ್ಪಿ ಸದ್ರೆ ಉಳಿದು.
ನೋಡ್ರಿ ಅವ್ರ ನೋಡಲ್ಲಿ ನೀರ್ ಹಾಕ್ಲಾರ್ದೆ ಅವರು ಹೊಡೆದಾರ ನನಗತ್ತೆ ಇವತ್ತು.
ವಾ, ಏನು ಪವರ್ಫುಲ್ ಅದಾರೋ ನಮ್ಮ ಹುಡುಗರು.
ನಮ್ಮ ಹುಡುಗರು ಅದಾರ, ನಿಮ್ ಹುಡುಗರಲ್ಲ. ಅದಕ್ಕೆ ಕರೆಕ್ಟ್ ಉತ್ತರ ಹೇಳ್ರಿ ನೀವು. ಅಪ್ಪ
ಅಲ್ಲೇ ಅದೇ ಹಾಕ್ಲೆ ಒಂದ್ ಕಪ್ ಸತ್ತೈತಿಲ್ಲ. ಏ ಹುಚ್ಚನ ಮಗನೇ, ಮೂರು ಐತವ ಮಗನೇ. ಅವ್ರು ಸುಮ್ಮನೆ ನನ್ನ ಉರುಳು ಮಾಡಾಕತ್ತಾರ, ಉರುಳು ಮಾಡಾಕತ್ತಾರ ನನಗ.
ಮೋಳಲ್ರಿ, ನಮ್ ನಮ್ಮ ಹುಡುಗರು ನೋಡಿ ಕಲೀರಿ ಸ್ವಲ್ಪ. ಬರೇ ಕುರಿಕಾಯಿ ಹುಡುಗರತ್ತ ಮಳ್ಳ ತಿಳ್ಕೊಬೇಡ್ರಿ ನಾವೆಲ್ಲ.
ಹಾ
ನಾಕ್ ಹೆಂಗ್ ಉಳಿತಾವ ಗೊತ್ತನ?
ಏನಾಕ ಹೆಂಗ್ ಉಳಿತಾವಪ್ಪ?
ಸತ್ತ ಕಪ್ಪ್ಯಾರ ನಿಮ್ಮ ಅಪ್ಪ ಎತ್ತೋಗಿತ್ತಾನ ನೀವು. ಅಪ್ಪ
ಎಷ್ಟು ಖುಷಿ ಪಡ್ತಾನ ನೋಡು, ನನಗೆ ಅಸಹ್ಯ ಮಾಡೋದ್ ನೋಡುವ.
ಅವ್ರು ಹಾಲು ಕುಡ್ದಂಗ ಸಂತೋಷ ಆಗೈತ್ರಿ ಅವ್ರಿಗೆ.
ಹಾ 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 ಹಾ
ಮಾಸ್ತರ ತಪ್ಪು ತಿಳ್ಕೊಬೇಡ್ರಿ, ನಂಗೆ ಸಂಸೋನೆ ಕುಡಿಯಾಕಿಲ್ರಿ. ಹಿಂಗೆ ಯಾರೇ ನಾಲ್ಕು ಮಂದಿ ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೀರಿ.
ಅದೇಂಗ?
ಯಾರೇ ನಾಲ್ಕು ಮಂದಿ ದೋಸ್ತರು ಒತ್ತಾಯ ಮಾಡಿದ್ರೆ ಅಟ್ಟೆ ಕುಡಿತೀರಿ.
ಏ ಎಂತ ಒಳ್ಳೆ ಬುದ್ಧಿ ಬಂದೈತಪ್ಪ ಇವನಿಗೆ. Very good, very good.
ಅದಕ್ಕೆ ನಾಲ್ಕು ಮಂದಿ ಕೆಲಸಕ್ಕೂ ಇಟ್ಕೊಂಡಿನ್ರಿ.
ಎದಕ್ಕ
ಅದೇ ಒತ್ತಾಯ ಮಾಡಿ ಕುಡಿಸ್ಲಕ್ಕ
ಅಂದ್ರೆ ಕುಡಿಯವನ
ಎದ್ದಿನ ಹತ್ತಂಗಿಲ್ಲ. ಯಾರು ಏನ್ ಮಾಡ್ರಿ?
ಒಗ್ಗೋ ಮಗನ ಅಳಿಗಾಡ್ಬೇಡ, ಜಾಸ್ತಿ ಅಳಿಗಾಡಕ್ ಹೋಗ್ಬೇಡ, ಗಪ್ಪನ ಅಂತ ಹೇಳು ಅಷ್ಟೇ ಸಾಕು.
ನೀವು ಸೀದಾ ನಿಂತು ಮಾತಾಡ್ರಿ, ನೀವ್ ಯಾಕೆ ಅಳಿಗಾಡತ್ತೀರಿ?
ಆ
ನೀವು ಸೀದಾ ನಿಂದ್ರಿ, ಅಳಿಗಾಡಬೇಡ್ರಿ ಒಟ್ಟು.
ನಾನಾ?
ಹೌದು, ನೀವ್ಯಾಕೆ ಅಳಿಗಾಡತ್ತೀರ?
ಏ ಯಾರು ಅಳಿಗಾಡಕತ್ತಾರೋ?
ನೋಡಲ್ಲಿ ಹೇಳಿದಿಲ್ಲ, ನೀರ್ ಹಾಕ್ಲಾರ್ದೆ ಹೊಡೆದಾರ ಅವರು.
ಯಾರು? ನಾನಾ? ಏ ನೀವು?
ದೊಡ್ಡ ಬಾಕರಾಗಿ ಹೋಗಿರಿ ನೀವು ಇಲ್ಲಿ ಅವ್ರ ಕೈಯಾಗ ಸಿಕ್ಕ. ಅಪ್ಪ ಜಗದ ಮಿಕ್ಕಿದ ಜನ ಇವ್ರು. ಒಂದೇ ಊರಲ್ಲ, ಸಂಚಾರಿ ಕುರುಬಂದ್ರೆ ಇಡೀ ಊರೆಲ್ಲ ತಿರುಗಾಡಿದ ಜನ ನಾವು.
ಹಾ
ಎಲ್ಲ ಊರ ಬಗ್ಗೆ ಸರಿಯಾಗಿ ತಿಳ್ಕೊಂಡ ಜನ ನಾವು.
ಹಾ
ಏನು ಇಡೀ ರಾಜನೇ ಆಳಕತ್ತೇವಿಲ್ಲ ಅಂದ್ರೆ ಏನ್ ಹೇಳ್ತಾರ್ರಿ ನಿಮ್ಗ? ಅಪ್ಪ ಕರೆ ಹೇಳ್ರಿ, ಇಷ್ಟೊಂದು ಯಾಕೆ ಹಾಕಲ್ಲ ರಾತ್ರಿ ಕುಡಿಯತ್ತೀರಿ?
ಹೇಳ.
ಕರೆ ಹೇಳ್ರಿ,
ಹಾ ಹೇಳ. ಯಾಕ ಮೊಣಕಾಲ ಹಚ್ಚಿದಿ? ಹಾ ಸಮಾಧಾನ ಮಾಡ್ಕೋ, ಸಮಾಧಾನ ಮಾಡ್ಕೋ.
ಇಷ್ಟೊಂದು ಯಾಕೆ ಹಾಗಲ್ಲ ರಾತ್ರಿ ಕುಡಿಯಾಕತ್ತೀನಿ ಅಂದ್ರೆ, ನಾನು ಎಸ್ ಎಸ್ ಎಲ್ ಸಿ ಒಳಗೆ ಒಂದು ಹುಡುಗಿನ ಲವ್ ಮಾಡಿದ್ದೆ.
ಹಾ ತಾಣ್ಣಗ ತಾಣ್ಣಗ ಅದೇ ಲವ್ ಸಕ್ಸಸ್ ಆಗತ್ತೆ ಈ ನಮನಿ ಇದ್ರ.
ಲವ್ ಸಕ್ಸಸ್ ಆಗ್ಲಿಲ್ರಿ. ನನ್ ಕೈ ಕೊಟ್ಟು ಹೋದಳ್ರಿ ಆಕಿ.
ಪಾರಿವಾಳ ಆರೋಗ್ಯ ಐತ್ರಿ ಮಗನ.
ಅಕ್ಕಿನ ಮರಿಬೇಕಂತ ಇವತ್ತು ಹಗಲ ರಾತ್ರಿ ಪೂರ್ತಿ ಕುಡಿಯಾಕತ್ತೀನ್ರಿ. ಒಟ್ಟ ಅಕ್ಕಿನ ಮರ್ಯಾದಾಗವಲ್ದು ನನಗೆ,
ಒಟ್ಟ ಹಾಕಿನ ಮರಿದಾಗವಲ್ದು.
ಒಟ್ಟ ಅಕ್ಕಿನ ಮರ್ಯಾದಾಗವಲ್ದ್ರಿ.
ಯಾರ್ಲೆ ಆ ಹುಡುಗಿ?
ಅದೇ ಆಕಿ ಯಾರತ್ತನೇ ಗೊತ್ತಾಗಲ್ಗಿದ್ ನನಗೆ.
ಈ ನಮನಿ ಕಬರ್ಗಟ್ ಲವ್ ಮಾಡಿದ್ಯಾ? ತಮ್ಗಳೇ ನಿಮಗ ಕೈ ಮುಗಿದು ಕೇಳ್ತೀನ್ರಿಯಪ್ಪ, ಈ ಲವ್ ಗಿವ್ ಅಂತ ಒಟ್ಟ ಹುಡುಗಿಯರಿಂದ ಬೆನ್ನ ಹತ್ತಿ ಹೋಗಾಕ ಹೋಗ್ಬ್ಯಾಡ್ರಿ.
ಒಟ್ಟ ಹುಡುಗಿಯರ್ ಬೆನ್ನತ್ತಿ ಹೋಗಬ್ಯಾಡ್ರಿ. ನಿಮ್ಮಿಂದ ಹುಡುಗಿಯರ ಬಂದ್ರ ಕರ್ಕೊಂಡವ್ರಿ ನಡಿತೈತಿ. ಅಲ್ಲ, ಜೈಲ್ ಕರ್ತ ಹುಡುಗಿ ಬಾಳ ಸ್ಟ್ರಿಕ್ಟ್ ಇದ್ದಳು ಆಕಿ, ಅವ್ರ ಅವನ್ ಕರ್ಕೊಂಡ್ ಬಂದಳ ಅಂದ್ರ ನೀವು ನಿಮ್ಮ ಅಪ್ಪನ ಕರ್ಕೊಂಡೋಗ್ರಿ.
ಹಾ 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 ಮತ್ತ ಇವ ಅಲ್ಲೆಲ್ಲೇ ಕನೆಕ್ಷನ್ ಮಾಡಿ ಬಿಟ್ಬಿಡ ಇವ ಒಟ್ಟ.
ಆರಾಮ್ರಿ.
ಆರಾಮ್. ಏ ಮುದ್ದೇಶ, ಏನ್ಲೇ ಅದು?
ನಮ್ಮ ಆಯಿ ಪೈಸಾ ಮಾಡ್ಯಾಳ್ರಿ, ಪೈಸಾ
ಪೈಸಾ
ಒಂದರೆ ಕುಡ್ದಿಲ್ಲ ಮರ ಏಟು ಬರಿಗೆಟ್ಟಿವ.
ಆ ಗಸಗಸೆ ಪೈಸಾ ಕುಳ್ಳಾರ ಎರಡು ದಿವಸ ಮುದ್ದೇಶ.
ಏ ಕೊಡಾಕಿಲ್ರ,
ಏ ಕೊಡ ಮಗನ, ನೀ ಒಬ್ಬನೇ ಕುಡಿಬೇಕಂತ ಮಾಡಿ ಏನ?
ಏ ಕುಡಿಬೇಡ್ರಿ.
ಆ ಏನು ಕಮ್ಮ ಅಂತತ್ರಿ ಯಾಲಕ್ಕಿ ವಾಸನೆ. ಆ
ಗುಟ್ಟು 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 ಕುಡಿತಾ ಬೂಚ್ ಮಾಸ್ತರ್ ಇದು.
ಬಾರಿ ಇದ್ರಿ.
ಮುತ್ತೇಶ, ಏನು ಮಸ್ತಿತ್ತಲೇಪ್ಪ, ಮಸ್ತಿತ್ತು ಮಸ್ತಿತ್ತು.
ಚಲೋ ಐತಿಲ್ರಿ. ಅದೇ ಅವ್ ನಮ್ಮನೆ ರೀ, ಅವು ನಮ್ಮ ಎಮ್ಮಿವ್ರಿ.
ಆ
ಚಲೋ ಐತಿಲ್ರಿ. ಏ ಭಾರಿ ಐತಿಲ್ರಿ.
ಚಲೋ ಇತ್ತು, ಬಾರಿ ಐತಿ,
ಮತ್ತೆ ಅವು ನಮ್ಮನೆ ರೀ, ಅವು ನಮ್ಮ ಎಮ್ಮಿವ್ರಿ.
ಚಲೋ ಐತಲಿ.
ಚಲೋ ಇದ್ದಿದ್ದಿಲ್ರಿ.
ಏ ಚಲೋ ಐತಲಿ.
ಏ ಚಲೋ ಇದ್ದಿದ್ದಿಲ್ರಿ.
ಲೇ ಕುಡ್ದವ ನಾನ ನೀನ.
ತಂದವ್ ನಾನ ನೀನು. ಚಲೋ ಇದ್ದಿದ್ದಿಲ್ರಿ.
ಏ ಚಲೋ ಐತಲಿ.
ಚಲೋ ಇದ್ದಿದ್ದಿಲ್ರಿ.
ಏ ಹೆಂಗ ಚಲೋ ಇಲ್ಲ ಅಂತೀಯಪ್ಪ?
ಹೆಂಗಂದ್ರ ನಮ್ಮ ಆಯಿ ಪೈಸಾ ಮಾಡಕ್ ಒಲಿ ಮ್ಯಾಗಿಟ್ಟಲ್ಲೇ ಹೊರಗಡೆ ಹೋಗಿದ್ದಳ್ರಿ.
ಆ, ಆ, ಆ.
ಹೊರಗಿಂದೊಂದು ಕಜ್ಜಿ ನಾಯಿ ಬಂದು ಅದ್ರಾಗ ಲಚ್ಚ ಲಚ್ಚ ಬಾಯಿ ಹಾಕಿತ್ರಿ. ಅದನ್ನ ಚೆಲ್ಲಿ ಮಾತ ನನ್ನ ಕೈಯಾಗ ಕೊಟ್ಟಾಳ್ರಿ. ಬ್ಯಾಡ ಅಂದ್ರೆ ಕಸ್ಕೊಂಡು ಕುಡಿದ್ರಿ ನೀವು ಅದನ್ನ.
ಅಂದ್ರಿದು ನಾಯಿ ಬಾಯಿ ಹಾಕಿದ್ದ.
ನಾಯಿ ಬಾಯಿ ಹಾಕಿದ್ರಿ.
ಏ
ಏ ಬೀಸುವ ಬಿರುಗಾಳಿಯನ್ನು ಸಹಿಸಬಲ್ಲೆ, ಗುಡುಗು ಮಿಂಚು ಸಿಡಿಲನ್ನು ಸಹಿಸಬಲ್ಲೆ, ಸಮುದ್ರದ ಅಲೆಯನ್ನು ಸಹಿಸಬಲ್ಲೆ, ಆದ್ರೆ ಈ ಚೆಂಬು ಒಯ್ಯದು ಮಾತ್ರ ನಾ ಸಹಿಸಂಗಿಲ್ಲ.
ಹ ಹ ಹ ಯಾಕೋ ಜೋಕುಮಾರ?
ಯಾಕಂದ್ರೆ ಮುಂಜಾನೆ ಎದ್ದು ನಮ್ಮ ಆಯಿಗೆ ಸಂಡಾಸ್ ಪೂಲಕ್ ಅದು ಒಂದೇ ಇರುದು.
ಅಂದ್ರಿದು ಚಂದ ಚರಿಗಿಲಿಯೇ ಗುರುದ್ರೋಹಿ.
ಸಂಡಾಸ್ ಕೋಪಚಾರಿ.
ಶ್ರೀಮತಿ ವೆಂಕಟರಮಣ ಗೋವಿಂದ, ತಿರುಪತಿ ವೆಂಕಟರಮಣ ಗೋವಿಂದ. ಯಾರಿಗಾರ ಬೇಕನೆ ಬಂದಿಟ್ಟು ಉಳ್ದೈತಿ ಪೈಸೆ. ಏ, ನೀವು ಭಾಳ ಸ್ಟ್ರಾಂಗ್ ಅದ್ರ ಪ್ರತಿ ಊರಿಗಿಂತ ಈ ಊರು ಹುಡುಗರು ಭಾಳ ಮಂಗ.
ಆ ದಯವಿಟ್ಟು ಖುಷಿ ಅನಿಸಿದ್ರೆ ಮಾತ್ರ ಚಪ್ಪಾಳೆ. ಇಲ್ಲಿ ನಾವು ಮಾಡಿದ್ದು ತಮಾಷೆಗೋಸ್ಕರ. ಯಾರು ಕುಡಿತಾ ಇದ್ದಿರಲ್ಲ ಅಣ್ಣ ತಮ್ಮಂದಿರಲ್ಲಿ ಕೈ.